ಇನ್ನೂ ಒನ್ ಲೈಕ್ ಬೇಕು. ರಾಮಣ್ಣ ಹೋದೆಯೇನಪ್ಪ ರಾಮಣ್ಣ? ಮಾತೆಯ ಮಗಳು ಬೇರೆ ವ್ಯಕ್ತಿಗೆ ಕೊಡುತ್ತಿದ್ದಾರೆ ವರ್ಣ ಅಲಂಕಾರಕ್ಕೆ ಮಿನ್. ಓ ಹ್ಞೂ ಹ್ಞೂ ಬೇರೆಯವ್ರಿಗಿಲ್ಲಪ್ಪ, ನೀವು ತಿಳ್ಕೊತೀರ ಆ ಥರ. ನಿಮ್ಮಂಥವ್ರನ್ನ ಈಗ ಹುಡುಕಾಡ್ದ ಅಷ್ಟೇ ಅಲ್ಲ, ಮುಂದಿನ ಜನ್ಮದಲ್ಲಿ ಹುಡುಕಾಡಬಾರ್ದು. ಅದಕ್ಕೆ ನಿಮಗೆ ಅಂತಾನೆ ನಮ್ಮ ಮಗಳು ಫಿಕ್ಸ್ ಅಂತ ಹೇಳೋದು. ಇದ್ದೀರಾ? ಗೊತ್ತಾಯ್ತು ಗೊತ್ತಾಯ್ತು. Thank you Sanju. ಇದೀಯಾ ನೀನು ಇಷ್ಟೊತ್ತು ಹೈಡಲ್ಲೇ ಇದೆಯಾ? ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಒಂದು ಲೀಟ್ರ್ ನೀರು ಕುಡ್ದೆ. ಓಕೆ ವಿಜಯ್, ಇನ್ನೊಂದು ಲೈಕ್ ಕೊಟ್ಬಿಡಪ್ಪ, ಟ್ವೆಂಟಿ ಆಗುತ್ತೆ. ನಾನು ಲೈವ್ ಎಂಡ್ ಮಾಡೋ ಟೈಮೇ ಆಯಿತು. ವಿಜಯ್, ಏನು ಊಟ ಮಾಡಿದೀಯಾ ಅಂದರೆ ಹೇಳ್ತಾನೆ ಇಲ್ಲ. ನಿನ್ನ ಊಟ ಮಾಡಿದರೆ ನಿನ್ನ ಹೊಟ್ಟೆ ಕಡೀಲಿ. ಮಾತೆ, ನೀನು ಹಿಮಾಲಯದಲ್ಲಿ ಹತ್ತು ವರ್ಷ ತಪಸ್ಸು ಮಾಡಿದರು. ಹೌದು ಹೌದು ಹೌದು, ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಜನ್ಮ ಅಲ್ಲ ಮುಂದಿನ ಜನ್ಮದಲ್ಲಿ ಹುಡುಕಾಡಬಾರ್ದು ನಿಮ್ಮಂತರ್ನಂತ. ಅದಕ್ಕೆ ಹೇಳಿದ್ದು ನಾ ಆ ಮಾತು. ಈ ಜನ್ಮದಲ್ಲಿ ಹುಡುಕಾಡ್ದಲ್ಲೇ ಮುಂದಿನ ಜನ್ಮದಲ್ಲೂ ಹುಡುಕಾಡಬಾರ್ದು. ರಾಮು ಅಣ್ಣ, ನಾವು ಹೊರಡೋಣ ಕುಂದನಗರಿ ಸಹೋದರಿ ಮನೆಗೆ. ಅಯ್ಯೋ ಯಪ್ಪ, ಏನಪ್ಪ ನೀನು ಬರೀ ಕರ್ಕೊಂಡು ಹೋಗೋದ್ರಲ್ಲೇ ಇರ್ತೀಯಲ್ಲ. ಊಟ ಆಯ್ತಾ? ಊಟ ಆಗಿದೆ ಜಮನಣ್ಣ, ಊಟ ಆಗಿದೆ. ಸುರೇಶ್ ಬಂದರು, ನನಗೆ ತುಂಬ ಸೆಕೆ, ನೀರು ಕೊಡು. ಯಾರಿದ್ದಾರೆ? ಅಯ್ಯೋ ಅಯ್ಯೋ ನೀರು, ಅಯ್ಯೋ ಕುಡಿಯಪ್ಪ, ಇಲ್ಲೇ ನನ್ನ ಹತ್ತಿರ ಇಟ್ಕೊಂಡು ಕೂತಿದ್ದೀನಿ, ನೀರು ಕುಡಿ, cold water. C K brother on ಅಂತಿದ್ದಾರೆ. Thank you C K brother. ಅಯ್ಯೋ ಲೈಕ್ ಕೊಟ್ಟು, ಓ ಲೈಕ್ ಬಂತು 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 ಬಂತು, ಟ್ವೆಂಟಿ ಒನ್ ಆಯಿತು. Thank you. Okay, ಹೊರ್ ಹೊರಡ್ತೀರಾ ಎಲ್ಲರೂ? ಲೈವ್ ಎಂಡ್ ಮಾಡಲಾ? ರಾಮ ಲಕ್ಷ್ಮಣ ಭರತ ಜಾಮನಣ್ಣ ಸಿ ಕೆ ಅಣ್ಣ, ಐದು ಜನ ಇದ್ದೀರಪ್ಪ. ಸುರೇಶ್ ತಮ್ಮ welcome. ಊಟ ಆಯ್ತಾ ತಮ್ಮ?
Twenty two like. ಓ, ಅಷ್ಟು ಇದರಿಂದ ಐ ಡಿಯಿಂದ ಲೈಕ್ ಕೊಡಕತ್ತೀಯಾ? Okay, thank you, thank you. Logs in India. Okay, twenty two like. ಹೌದು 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 ಹೌದು. ಅಯ್ಯೋ, ಮೊನ್ನೆ ಎಷ್ಟು ಕಾಡ್ಸಿಯಪ್ಪ ನೀನು. ನಿಜವಾಗ್ಲೂ ಯಾರಿದು ಯಾರಿದು, ನಾನು ಯಾವತ್ತೂ ನೋಡಿಲ್ಲ ಈ I D, ಯಾರಪ್ಪ ಇದು ಅಂತ ಎಷ್ಟೊಂದು ಯೋಚನೆ ಮಾಡಿದೆ ಗೊತ್ತಾ? ನಾನು ಹೋಗಿ ಬಂದೆ ಸಹೋದರಿ, ನೀವು ಹೋಗಿ ಬನ್ನಿ. ಎಲ್ಲಿಗೆ? ಹಿಮಾಲಯಕ್ಕ? ಬೇಡಪ್ಪ ಯಪ್ಪ. ಈಗ ಎಷ್ಟು ಲೈಕ್ ಬಂತು? ಟ್ವೆಂಟಿ ಒನ್ ಬಂದಿದೆ. ಓಕೆ ಅಕ್ಕ, ಬಾಯ್ ಅಂತಿದ್ದಾರೆ. Thank you Vinutha, full support ಕೊಟ್ಟಿದೆ ಇವತ್ತು. Thank you so much. Okay, bye all ಅಂತಿದ್ದಾರೆ. ಓಕೆ ಬಾಯ್, ಊಟ ಮಾಡು ವಿನುತಾ, ಊಟ ಮಾಡೋ ಟೈಮ್ ಆಗಿದೆ. ಟ್ವೆಂಟಿ ಒನ್ ಆಯಿತು, ಟ್ವೆಂಟಿ ಟೂ ಇತ್ತು. ಯಾಕಪ್ಪ ತೆಗಿಯೋದು ಹಾಕೋದು ಮಾಡ್ತಾಯಿದ್ದೀರಾ? ವಾಪಸ್ ತೊಗೊತೀರಾ? ಓಕೆ ಅಕ್ಕ, ಟೇಕ್ ಕೇರ್ ಅಂತಿದ್ದಾರೆ. ಓಕೆ ಓಕೆ ತಂಗಿ, thank you ಇಷ್ಟೊತ್ತಿದ್ದು ಸಪೋರ್ಟ್ ಮಾಡಿದ್ದಕ್ಕೆ. ಯಾರು ವಾಪಸ್ ತೊಗೊಂಡಿದ್ದು ಲೈಕು ಕೊಡಿ ವಾಪಸ್, ಇವಾಗ ಸೀದಾ ಕೊಡಬೇಕು. ರಾಮಣ್ಣ, ಕುಂದನಗರಿ ಮನೆ ನನಗೆ ಸಿಗ್ತಾ ಇಲ್ಲ. ಅದು ಸಿಗಬಾರ್ದು, ಅದು ಸಿಗಬಾರ್ದು. Twenty two. Suresh ಎಲ್ಲಿದೆಯೋ ಕೊಡು ನಿನ್ನ ಕಡೆಯಿಂದ. ಅಯ್ಯೋ, ಏನಿದು ಜೀರೋ ತೋರಿಸ್ತಾ ಇದೆ.